ನಾಲ್ವರ್ ಪಗ್ಗಡಿಲಾಡೋಣ ನಾಲ್ವರ್ ಪಗಡಿಲಾಡೋಣ ನಾಲ್ವರ್ ಚಂಡಾಲಾಡೋಣ ನಾಲ್ವರ್ ಚಂಡಾಲಾಡೋಣ ನಾಲ್ವರ್ ಸಂಗ್ಯಾ ಸೋತು ನಿಂತ ಸಂಗ್ಯಾ ಸೋತು ನಿಂತ ಸಂಗ್ಯಾ ಸೋತು ನಿಂತ ಸಂಗ್ಯಾ ಸೋತು ನಿಂತ. ಆ
ನೋಡೋಣ, ನಮ್ಮ ಆಟ ಗೊತ್ತಾಯ್ತಲ್ಲ.
ಹಾ, ಹೌದು.
ಪಗಡಿ ಆಟ ಆಟದಲ್ಲಂತೂ ಸಿಂಗ ಸೋತ್ ಬಿಟ್ಟ ನೋಡು.
ನೋಡಪ್ಪ, ಕಲಾಶಿ ಮಲಾಶಿ, ಆಟ ಹೇಳುವುದು ಯಾರ ಮನೆ ಸೊತ್ತಲ್ಲ.
ಹಾ, ಹೌದು ಹೌದು ಹೌದು, ಆಟ ಅಂತ ಹೌದು, ಸೋಲು ಗೆಲುವು ಉಂಟು.
ಆಟ ಅಂದ ಮ್ಯಾಗ ಒಬ್ಬರು ಸೋಲ್ಲೇಬೇಕು, ಒಬ್ಬರು ಗೆಲ್ಲೇಬೇಕು.
ಹೌದು,
ಯಾಕಂತ ಹೇಳಿದ್ರೆ ನನ್ನ ಜೀವಕ್ಕೆ ಜೀವ ಕೊಡುವ ನನ್ನ ಸಂಜ್ಞಾ ಸಾವುಕಾರ ನಮ್ಮ ಸಂಗ್ಯಣ್ಣ ಸೋತ ಅಂತ ಹೇಳಿದ ಮಾತ್ರಕ್ಕ ಆಟ ಆಟಕ್ಕೆ ನಿಂತು ಹೋಗಂಗಿಲ್ಲ.
ಹಾ ಹಾ, ಇಲ್ಲ ಇಲ್ಲ, ನೀನಿದ್ದೇನೆ.
ಆದ್ರೆ ಅವನ ಪ್ರಾಣ ಸ್ನೇಹಿತನಾದ ಈ ಬಾಳೆಹಣ್ಣು ಇದ್ದಾನೆ, ನಾನು ನಿಮ್ಮ ಒಟ್ಟಿಗೆ ಆಟ ಆಡ್ತೀನಿ, ಬಾಬಾ ತಾಡೋಣ.
ಹೌದು, ಹಾ, ಆಗ
ಗುಂಡಾಲಾಡೋಣ ಮೂವರ್ ಗುಂಡಾಲಾಡೋಣ ಮೂವರ್ ಗುಂಡಾಲಾಡೋಣ ಮೂವರ್ ಗುಂಡಾಲಾಡೋಣ ಮೂವರ್ ಚಂಡಾಲಾಡೋಣ ಮೂವರ್ ಚಂಡಾಲಾಡೋಣ ಮೂವರ್ ಚಂಡಾಲಾಡೋಣ ಮೂವರ್ ಚಂಡಾಲಾಡೋಣ ಮೂವರ್. ಬಾಳ್ಯ ಸೋತು ನಿಂತ ಬಾಳ್ಯ ಸೋತು ನಿಂತ ಪಗಡೆ ಆಡ್ದ ಸಂಗ್ಯಾ ಸೋತ ಪಗಡೆ ಆಡ್ದ ಸಂಗ್ಯಾ ಸೋತ ಆಡ್ದ ಸಂಗ್ಯಾ ಸೋತ ಪಗಡೆ ಆಡ್ದ ಸಂಗ್ಯಾ ಗುಂಡೆ ನಾಡ್ದಲ್ ಬಾಳ್ಯ ಸೋತ ಗುಂಡೆ ನಾಡ್ದಲ್ ಬಾಳ್ಯ ಸೋತ ಬಾಳ್ಯ ಸೋತ ಗುಂಡೆ ನಾಡ್ದಲ್ ಬಾಳ್ಯ ಸೋತ. ಆ.
ನೋಡ್ಬೇಡ.
ಹಾ,
ನಮ್ಮ ಆಟ ಹೆಂಗೈತಿ?
ಚೆಂಡಿನ ಆಡ್ದಾಗ ಸಂಗ್ಯಾ ಸೋತ, ಗುಂಡಿನ ಆಡ್ದಾಗ ಬಾಳೆ ಸೋತ.
ಹೌದು, ಭಾಳ ಸೋತ.
ನೋಡಪ್ಪ, ಒಂದು ಹೇಳ್ತೀನಿ ಕೇಳ. ಈ ಸೋಲು ಗೆಲುವು ಒಂದು ಅನ್ನೋದು ಒಬ್ಬರಿಗೆ ಬಿಟ್ಟದ್ದಲ್ಲ.
ಹೌದು, ಇಲ್ಲ ಇಲ್ಲ,
ಈ ವರ್ಷ ಈ ಸಲ ನೀವು ಸ ಗೆದ್ದಿರ್ಬೋದು, ಮುಂದಿನ ಸಲ ಬಂದಾಗ ನಾವು
ಮುಂದಿನ ಸಲ.
ನಾವು ಹೌದು, ಹಾಂ,
ಗೆಲ್ಬೋದು. ಹಂಗೇನಿಲ್ಲ. ಈ ಗೆಲುವು ಅನ್ನೋದು ಒಬ್ಬ ಒಬ್ಬರಿಗೆ ಕಟ್ಟಿಕೊಟ್ಟ ಬುತ್ತಿ ಏನಲ್ಲ.
ಇಲ್ಲ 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 ಇಲ್ಲ.
ಒಬ್ಬ.